ಈಗ ಮೊನ್ನೆ ಶಾಸಕರು ನಿಮ್ಮ ಇಲಾಖೆಗೆ 4 ವಾಹನವನ್ನು ನೀಡಿದ್ದಾರೆ.
ಹೌದು.
ಸರ್, ಅದು ಯಾವ್ಯಾವ ಉದ್ದೇಶಕ್ಕೆ ಬಳಸ್ತೀರಿ ಸರ್ ಅದನ್ನು?
ಅದನ್ನು ಕಂಬ ಸಾಗಿಸೋದಾಗಲಿ, ಇದು ನಮ್ಮ ಅದೇನು ಟ್ರಾನ್ಸ್ಫಾರ್ಮರ್ಗಳು ಫೇಲ್ಯೂರ್ ಆಗಿರ್ತಕ್ಕಂಥ ಟ್ರಾನ್ಸ್ಫಾರ್ಮರ್ಗಳು ಸಾಗಿಸೋದಾಗಲಿ, ಇನ್ನು ಯಾವುದೇ ಒಂದು ಮೆಟೀರಿಯಲ್ಸ್ ಅಥವಾ ಲೈನನ್ನು ಲೇಬರ್ಸ್ನನ್ನು ಇದು ಮಾಡಲಿಕ್ಕೂ ಸಹ ನಾವು ಅದನ್ನು ಬಳಕೆ ಮಾಡಿಕೊಳ್ತೀವಿ.
ಹಾಂ ಹ್ಞೂ ಹ್ಞೂ ಹಾಂ. ಸೊ ಈ 4 ವಾಹನ ಯಾವ ವಿಭಾಗಕ್ಕೆ ಸರ್ ಅದು?
ನಮ್ಮ ವಿಭಾಗ ವ್ಯಾಪ್ತಿಯ ಸೊರಬ, ಸಾಗರ, ಇದೇನು ಜೋಗ, ಹೊಸನಗರ.
ಹಾಂ ಹಾಂ ಹಾಂ, ಹೊಸನಗರ.
ಹಾಂ,
ಈಗ ಅದನ್ನು ಜೋಗಕ್ಕೆ ಎಷ್ಟು, ಹೊಸನಗರಕ್ಕೆ ಎಷ್ಟು, ಅಥವಾ ಯಾವ ಥರ ಏನು ವಿಭಾಗ ಮಾಡಿದ್ದೀರಾ?
ಹಾಗೇನಿಲ್ಲ, ಎಲ್ಲ ಒಂದೇ ಕೆಪಾಸಿಟಿ ಇರ್ತಕ್ಕಂಥ ಲಾರಿಗಳು ಅದನ್ನು ಅವರು ನೀಟಾಗಿ ಬಳಕೆ ಮಾಡಿಕೊಳ್ಬೇಕಾಗುತ್ತೆ.
ಹಾಂ ಹಾಂ ಹಾಂ, ಮಾಡ್ಕೊಬೇಕಾಗತ್ತೆ ಸರ್.
ಹೌದು
ಈಗ ಉಚಿತ ವಿದ್ಯುತ್ ಯೋಜನೆಯನ್ನು ಸರ್ಕಾರ ಕೊಟ್ಟಿದೆ.
ಹೌದು
ಈಗ ಅದು ಅದರ ಬಳಕೆ ಕೂಡ ಆಗ್ತಾಯಿದೆ.
ಹೌದೌದು.
ಇದರಿಂದ ಇಲಾಖೆ ಒಬ್ಬ ಅಧಿಕಾರಿಯಾಗಿ ಆ ಒಂದು ಯೋಜನೆ ಬಗ್ಗೆ ಏನು ಹೇಳ್ತೀರಿ ಸರ್ ತಾವು?
ಎಲ್ಲ ಯೋಜನೆ ತುಂಬ ಚೆನ್ನಾಗಿದೆ. ಬಡ ಇದಕ್ಕೆ ತುಂಬ ಬಡ ಕೆಲವರಿಗೆ ಅವರಿಗೆ ವಿದ್ಯುತ್ ಬಳಕೆ ಆದರೂ ಪೇಮೆಂಟ್ ಇದು ಮಾಡಲಿಕ್ಕೆ, ಬಿಲ್ ಕಟ್ಟಲಿಕ್ಕೆ ಇದಾಗಲ್ಲ, ಅಂಥವ್ರಿಗೆ ತುಂಬ ಇದು ಅನುಕೂಲ ಆಗಿದೆ, ಅನುಕೂಲ ಆಗಿದೆ, ಅನುಕೂಲ ಆಗಿದೆ, ಅನುಕೂಲ ಆಗಿದೆ.
ಹಾಂ, ತುಂಬ ಅನುಕೂಲ ಆಗಿದೆ. ಹಾಂ, ಅಂದರೆ ಇದರ ದುರ್ಬಳಕೆ ಅಂತ ಏನು ಅಂತಾರೆ?
ಇಲ್ಲ ಇಲ್ಲ, ಬಳಕೆ ಅನ್ನೋ ಪ್ರಶ್ನೆ ಬರೋದಿಲ್ಲ.
ಹಾಂ ಹಾಂ, ಉಪಯೋಗ ಆಗಿದೆ.
ಉಪಯೋಗ ಆಗಿದೆ, ಉಪಯೋಗ ಆಗಿದೆ.
ಸರ್ಕಾರದ ಒಂದು ಒಳ್ಳೆಯ ಯೋಜನೆ ಇದು ಅಲ್ವಾ ಸರ್?
ಹೌದು, ಉಪಯೋಗ ಆಗಿದೆ, ಉಪಯೋಗ ಆಗಿದೆ.
ಸರ್, ಈಗ ನಿಮ್ಮ ಇಲಾಖೆಗೆ ಇರುವ ಸದ್ಯದ ಕೊರತೆಗಳೇನು?
ಕೊರತೆ ಅಂದರೆ ನಮ್ಮಲ್ಲಿ ಈಗ ಸ್ಟಾಫ್ಗಳು ತುಂಬ ಕೊರತೆ ಇದೆ.
ಹಾಂ ಹಾಂ,
ಅದು ರಿಕ್ರೂಟ್ಮೆಂಟ್ ಆಗಿ ಇದಾದರೆ, ಯಾಕೆಂದರೆ ಈಗ ನಮ್ಮ ಮೇಯ್ನಾಗಿ ನಮಗೆ ನಿರ್ವಹಣೆ ಸಿಬ್ಬಂದಿನೇ ಮೈನು.
ಹೌದೌದು. ಹಾಂ,
ಈಗ ಏನೇ ಒಂದು ಕೆಲಸ ಕಾರ್ಯಗಳಾಗಬೇಕಾದ್ರೆ ಈಗ ಬ್ರೇಕ್ ಡೌನ್ಗಳು ಅಥವಾ ಇನ್ನೂ ಏನು ಸಪೋಸ್ ಏನಾದ್ರು ಮೇಂಟೆನೆನ್ಸ್ ಮಾಡಬೇಕಾಗುತ್ತೆ, ಆ ಸಂದರ್ಭದಲ್ಲಿ ನಮ್ಮ ಮೆನ್ನುಗಳ ಸಂಖ್ಯೆ ಕೊರತೆ ಇದ್ದಾಗ ಅದು ಸಕಾಲದಲ್ಲಿ ಅದನ್ನು ಇದು ಮಾಡಲಿಕ್ಕೆ ಸ್ವಲ್ಪ ವಿಳಂಬ ಆಗುತ್ತೆ.
ಹ್ಞೂ, ವಿಳಂಬ ಆಗತ್ತೆ.
ಹಾಗಾಗಿ ಅದನ್ನು ಇಮಿಡಿಯೇಟಾಗಿ ಅದನ್ನು ನಮ್ಮ ಇಲಾಖೆಗೆ ಏನು ಕೊರತೆ ಇರ್ತಕ್ಕಂಥ ಲೈನ್ಮೆನ್ಗಳನ್ನು ಒದಗಿಸಿದರೆ ಇನ್ನೂ ತ್ವರಿತಗತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ.
ಹಾಂ ಹಾಂ ಹಾಂ. ಸರ್, ಗ್ರಾಮಾಂತರ ಪ್ರದೇಶದಲ್ಲಿ ಈ ಥರ ವಿದ್ಯುತ್ ಸಮಸ್ಯೆ ಎಲ್ಲ ಆದಾಗ ನೀವು ಯಾವ ಥರ ಅದನ್ನು ಹ್ಯಾಂಡ್ಲ್ ಮಾಡ್ತೀರಾ?
ಅಲ್ಲ, ವಿದ್ಯುತ್ ಸಮಸ್ಯೆ ಆದಾಗ ಕೆಲವೊಂದು ಸಂದರ್ಭದಲ್ಲಿ ಈಗ ಇಂಡಿವಿಜುವಲ್ ಇರ್ಬೋದು, ಮಾಸಾಗ ಆಗ್ತಾ ಇರ್ಬೋದು.
ಹಾಂ ಹಾಂ
ಅವಾಗ ಕಂಬ ಈಗ ಸಪೋಸ್ ಏನಾದರೂ ಮರ ಬಿದ್ದು ಕಂಬ ಡ್ಯಾಮೇಜ್ ಆದಾಗ ಯಾರು ಫೋನ್ ಈ ಗ್ರಾಹಕರು ಎಲ್ಲಿ ಇರ್ತದಂಥ ಗ್ರಾಹಕರು ಫೋನ್ ಮಾಡಿ ವಿಷಯ ತಿಳಿಸ್ತಾರೆ, ಈ ರೀತಿ ಆಗಿದೆ ಅಂತಂದಾಗ ಅವಾಗ ಸಂಬಂಧಪಟ್ಟ ಸೆಕ್ಷನ್ ಆಫೀಸರು ಅಥವಾ ಲೈನ್ ಮೆನ್ಗಳು ಹೋಗ್ಬಿಟ್ಟು ನೋಡಿ ಏನಕ್ಕೆ ಅವು ಇಮಿಡಿಯೇಟಾಗಿ ಅದನ್ನು ಫಸ್ಟು ಏನಾದ್ರು ಸಪ್ಲೈ ಇದ್ದರೆ ವಿದ್ಯುತ್ತನ್ನು ಕಡಿತ ಮಾಡ್ತಾರೆ.
ಹಾಂ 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 ಹಾಂ
ಅದು ಇನ್ನೂ ಯಾವುದೇ ರೀತಿಯಿಂದ ಅಪಘಾತವಾಗಲಿ, ಇನ್ನು ಯಾವುದೇ ರೀತಿಯ ಅವಘಡಕ್ಕೆ ಸಹ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ಅದನ್ನು ಇದು ಕಡಿತ ಮಾಡ್ತಾರೆ.
ಹಾಂ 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 ಹಾಂ
ಕಡಿತ ಮಾಡಿಬಿಟ್ಟು ನೆಕ್ಸ್ಟ್ ಅದನ್ನು ಇದು ಮಾಡಲಿಕ್ಕೆ, ರಿಸ್ಟೋರ್ ಮಾಡಲಿಕ್ಕೆ ಏನು ಬೇಕೋ ಅದನ್ನು ಇಮಿಡಿಯೇಟಾಗಿ ಇದು ಮಾಡಿಕೊಡ್ತಾರೆ.
ಹಾಂ ಹಾಂ. ಸರ್, ಈಗ ಈ ಥರ ಗಾಳಿ ಮಳೆ ಆದಾಗ ಮರಗಳು ಬೀಳ್ತವೆ, ಕಂಬಗಳು ಬೀಳ್ತವೆ. ಇಂಥ ಟೈಮಲ್ಲಿ ಸಾರ್ವಜನಿಕರು ಯಾವ ಥರ ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ಹೇಳ್ತೀರಾ?
ಅಲ್ಲ, ಸಾರ್ವಜನಿಕರು ಅಂತ ಸಂದರ್ಭ ಬಂದಾಗ ಕೆಲವೊಂದು ಸಂದರ್ಭ ಅಲ್ಲ, ನಾವು ಈಗ ಈ ಮನೆಯಲ್ಲಾದರೆ ಮನೆಯಲ್ಲಿ ಹಸಿ ಕೈಯಲ್ಲಿ ಅಥವಾ ಸ್ವಿಚ್ಗಳನ್ನು ಮುಟ್ಟೋದಾಗಲಿ, ಅಥವಾ ಇನ್ಯಾವುದೋ ಈಗ ಕಂಬದ ಹತ್ತಿರ ನಿಂತ್ಕೊಳ್ಳೋದಾಗಲಿ, ಅಥವಾ ಟ್ರಾನ್ಸ್ಫಾರ್ಮರ್ ಹತ್ತಿರ ನಿಂತ್ಕೊಳ್ಳೋದಾಗಲಿ, ಇವನ್ನೆಲ್ಲ ಅದು ಈಗಿನ ಮಳೆಗಾಲದಲ್ಲಿ ಸ್ವಲ್ಪ ಅದು ಅಷ್ಟೊಂದು ಸೂಕ್ತ ಅಲ್ಲ ಅಂತ ನಾವು ಅದಕ್ಕೆ ಅವರಿಗೆಲ್ಲ ನಮಗೆ ಸಂಬಂಧಪಟ್ಟವ್ರು ಯಾರಿಗೆ ಏನಾರು ಇದ್ದರೆ ಅವರಿಗೆಲ್ಲ ಹೇಳ್ತೀವಿ ನಾವು, ಬಟ್ ಅದನ್ನು ನಮ್ಮ ಲೈನ್ಮ್ಯಾನ್ಗಳ, ನಮ್ಮ ಸೆಕ್ಷನ್ ಆಫೀಸರ್ ಸಹ ಅದನ್ನು ಗ್ರಾಹಕರಿಗೆ ಅವ್ರು ಏನು ಹೋಗಿರ್ತಾರಲ್ಲ ಅಲ್ಲಿ ಅದನ್ನು ತಲುಪಿಸ್ತಾರೆ.
ಹಾಂ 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 ಹಾಂ. ಸರ್, ಈಗ ನಿಮ್ಮ ಇಲಾಖೆಯ ಇಂಜಿನಿಯರ್ಗಳು ಫೋನ್ ಮಾಡಿದ ತಕ್ಷಣ ಫೋನ್ ಅಟೆಂಡ್ ಮಾಡ್ತಾರೆ, ರಿಸೀವ್ ಮಾಡ್ತಾರೆ. ಆದರೆ ನೀವಿಟ್ಟಿರುವಂಥ ದೂರಿನ ವಿಭಾಗದ ಫೋನ್ ಇದೆಯಲ್ಲ, ಅದು ಯಾವತ್ತೂ ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ.
ಅದು ಲ್ಯಾಂಡ್ಲೈನ್ ಆಗಿದೆ, ಅದಕ್ಕೆ ಅದು ರಿಪೀಟೆಡ್ ಕಾಲ್ ಬಂದಾಗ ಸ್ವಲ್ಪ ಇಂಟ್ರಪ್ಷನ್ ಆಗಿರ್ಬೋದು, ಅದು ಗಮನಕ್ಕೆ ತಂದು ಸರಿಪಡಿಸಿ.
ಹಾಂ. ಅಲ್ಲ, ಭಾಳ ಜನ ಅದಕ್ಕೆ ಫೋನ್ ಮಾಡ್ತಾರೆ.
ಹೌದು
ನೀವು ಅದನ್ನು ಇಟ್ಟ ಮೇಲೆ ಅದನ್ನು ಸರಿಯಾಗಿ ನಿರ್ವಹಣೆ ಮಾಡಬೇಕಲ್ಲ ಸರ್, ಅಲ್ವಾ ಸರ್?
ಹೌದು, ಕರೆಕ್ಟ್ ಕರೆಕ್ಟ್, ನಿರ್ವಹಣೆ
ಅಲ್ವಾ ಸರ್?
ಮಾಡಬೇಕು. ಬಟ್ ಅದು ನಾವು ಕೆಲವೊಂದು ಟೈಮಲ್ಲಿ ಹೋಗಿ ವೀಕ್ಷಣೆ ಮಾಡಿದಾಗ ಅಲ್ಲಿ ಏನಾದಂದರೆ ರಿಪೀಟೆಡ್ ಕಾಲ್ ಬಂದಾಗ ಬಿಜಿ ಬಿಜಿ ಬರುತ್ತೆ, ಅದು ಎಲ್ಲ ಕಾಲ್ಗಳು ಅದಕ್ಕೆ ಬರುತ್ತೆ.
ಹಾಂ ಹಾಂ ಹಾಂ
ಹಾಗಾಗಿ ಸಮ್ ಟೈಮ್ ತಾವು ಹೇಳ್ದಂಗೆ ಅದು ಆಗಿರ್ಬೋದು, ಅದು ನೋಡೋಣ, ಅದನ್ನು ಪರಿಶೀಲನೆ ಮಾಡ್ತೇವೆ.
ಹಾಂ. ಅಲ್ಲ, ಅಲ್ಲಿ ನಿರ್ವಹಣೆ ಮಾಡೋರು ಕೆಲವರು ಈ ಥರ ಫೋನ್ ಬರುತ್ತೆ ಅಂತ ತಕ್ಷಣ ಫೋನ್ ಎತ್ತಿಟ್ಬಿಡ್ತಾರೆ ಅಂತ ಒಂದು ಮಾಹಿತಿ ಇದೆ.
ನೋಡು, ಅದನ್ನು ನಮ್ಮ ಗಮನಕ್ಕೇನೋ ಬಂದಿಲ್ಲ, ಹಾಗೆ ನೋಡೋಣ ಪರಿಶೀಲನೆ.
ಹಾಂ ಹಾಂ. ಸರ್, ಮತ್ತೇನು ಹೇಳಲಿಕ್ಕೆ ಬಯಸ್ತೀರಾ ಒಟ್ಟಾರೆಯಾಗಿ?
ಅಲ್ಲ, ಈ ಸರಿ ಮಳೆಗಾಲದಲ್ಲಿ ನಮ್ಮ ಗ್ರಾಹಕರಿಗೆ ವಿದ್ಯುತ್ ಸಂಪರ್ಕ ಪುನರ್ ಸಂಪರ್ಕ ಮಾಡಲಿಕ್ಕೆ ನಮ್ಮ ಇಲಾಖೆಯ ಅಧಿಕಾರಿ ಆದಿಯಾಗಿ ಲೈನ್ಮ್ಯಾನ್ಗಳು ಹಾಗೂ ಗುತ್ತಿಗೆದಾರರು ಸಂಪೂರ್ಣ ಸಹಕಾರದಿಂದಾಗಿ ನಿಗದಿತ ಅವಧಿಯಲ್ಲಿ ತುಂಬ ಶಾರ್ಟ್ ಪೀರಿಯಡಲ್ಲಿ ನಾವು ಅದನ್ನು ಮಾಡಿದ್ವಿ.
ಹಾಂ ಹಾಂ. ಹಾಗಾಗಿ ಗ್ರಾಹಕರು ಸಹ ಸಹಕಾರ ಇರಬೇಕು ಅಂತ ಹೇಳಿದೆ.
ಗ್ರಾಹಕರು ಸಹಕಾರ ಬೇಕಾಗುತ್ತೆ, ಗ್ರಾಹಕರು ಸಹಕಾರನೂ ಬೇಕು, ಮೈನಾಗಿ ಗ್ರಾಹಕರು ಇದನ್ನು ತಾಳ್ಮೆ ಇರಬೇಕಾಗುತ್ತಲ್ಲ, ಅದು ಮೇನ್ ಆಗುತ್ತೆ.
ಹಾಂ ಹಾಂ. ಬೇಕು. ಹಾಂ. ಅದೇ ಅದೇ ಹಾಂ ಹಾಂ ಹಾಂ, ಅದು ಮೇನ್ ಆಗತ್ತೆ. ಹಾಂ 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 ಹಾಂ.
ಹಾಗಾಗಿ ಎಲ್ಲ ರೀತಿಯಿಂದಲೂ ಸಹಕರಿಸಿದ್ದಾರೆ, ಎಲ್ಲರೂ ಸಹಕರಿಸಿದ್ದಾರೆ.
ಧನ್ಯವಾದಗಳು ಸರ್.
ಓಕೆ
ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ.
ಓಕೆ, ನಮಸ್ಕಾರ.
ನಮಸ್ತೆ.